ನಮಸ್ಕಾರ ಆತ್ಮೀಯ ಶಿಕ್ಷಕ ಮಿತ್ರರೇ ಮತ್ತು ಪ್ರೀತಿಯ ವಿದ್ಯಾರ್ಥಿಗಳೇ, ಎಂಟನೇ ತರಗತಿಯ ಅಧ್ಯಾಯ ನಾಲ್ಕು ದಹನ ಮತ್ತು ಜ್ವಾಲೆ ಈ ಒಂದು ಪಾಠಕ್ಕೆ ಸಂಬಂಧಪಟ್ಟಂತ ಒಂದು ಚಟುವಟಿಕೆ ನಾಲ್ಕು ಪಾಯಿಂಟ್ ಒಂದು ದಹ್ಯ ಮತ್ತು ಅದಹ್ಯ ವಸ್ತುಗಳ ವಿಂಗಡಣೆ. ಈ ಚಟುವಟಿಕೆ ಬೇಕಾದ ವಸ್ತುಗಳು ಒಂದು ಕಬ್ಬಿಣದ ಮೊಳೆ, ಒಂದು ಗಾಜಿನ ಚೂರು, ಒಂದು ಕಲ್ಲಿನ ಚೂರು, ಒಂದು ಮೇಣದ ಬತ್ತಿ, ಬೆಂಕಿ ಕಡ್ಡಿ ಚೂರುಗಳು, ಸೀಮೆ ಎಣ್ಣೆ, ಒಂದು ಬಟ್ಟೆ ಚೂರು ಮತ್ತು ಒಣಗಿದ ಹುಲ್ಲು, ಒಂದು ಕಾಗದ ಚೂರು ಮತ್ತು ಇದ್ದಿಲು ಮತ್ತು ಒಂದು ಕಟ್ಟಿಗೆ ತಗೊಂಡಿದ್ದೀನಿ. ಈಗ ಇದರಲ್ಲಿ ಯಾವುದು ದಹ್ಯ ವಸ್ತುಗಳು ಮತ್ತು ಯಾವುದು ಅದಹ್ಯ ವಸ್ತುಗಳು ಅಂತ ವಿಂಗಡಣೆ ಮಾಡೋಣ. ಸೊ ಅದಕ್ಕೋಸ್ಕರ ನಾವೀಗ ಮೇಣಬತ್ತಿ ಸಹಾಯ ಮೇಣದ ಬತ್ತಿಯನ್ನ ಉರಿಸೋಣ. ಮೇಣಬತ್ತಿ ಉರಿಸೋದ್ರ ಮೂಲಕ ಯಾವುದು ದಹ್ಯ ಮತ್ತು ಯಾವುದು ಅದಹ್ಯ ವಸ್ತು ಅಂತ ವಿಂಗಡಣೆ ಮಾಡ್ತಾ ಹೋಗೋಣ. ಈಗ ಮೊದಲನೇದಾಗಿ ನಾನೀಗ ಈ ಒಂದು ಕಬ್ಬಿಣದ ಮೊಳೆ ಇದೆ, ಇದನ್ನು ಉರಿಸ್ತೀನಿ. ಉರಿಸಿದಾಗ ಇದು ಉರಿಯುವುದಿಲ್ಲ. ಹಾಗಾದ್ರೆ ಇದು ಎಂತ ವಸ್ತು? ಅದಹ್ಯ ವಸ್ತು. ಇದು ಅದಹ್ಯ ವಸ್ತು. ನೆಕ್ಸ್ಟ್ ಒಂದು ಗಾಜಿನ ಚೂರು ತಗೊಳ್ಳೋಣ, ಇದನ್ನು ಉರಿಸೋಣ. ಇದು ಕೂಡ ಉರಿಯುವುದಿಲ್ಲ. ಇದು ಎಂತ ವಸ್ತು? ನೆಕ್ಸ್ಟ್ ಒಂದು ಕಲ್ಲಿನ ಚೂರು ತಗೊಳ್ತೀನಿ, ಇದನ್ನು ಕೂಡ ಉರಿಸೋಣ, ಇದು ಕೂಡ ಉರಿಯುವುದಿಲ್ಲ. ಇದು ಎಂತ ವಸ್ತು? ನೆಕ್ಸ್ಟ್ ಬೆಂಕಿ ಕಡ್ಡಿ ಚೂರುಗಳು. ಸೊ ಬೆಂಕಿ ಕಡ್ಡಿ ಚೂರುಗಳು ಇದು ಉರಿಯುತ್ತವೆ. ಸೊ ಹಾಗಾದ್ರೆ ಇದು ಒಂದು ದಹ್ಯ ವಸ್ತು. ನೆಕ್ಸ್ಟ್ ಈಗ ಸೀಮೆಎಣ್ಣೆ ಇದೆ. ಸೀಮೆಎಣ್ಣೆ ಆಗ್ಬೋದು, ಪೆಟ್ರೋಲ್ ಆಗ್ಬೋದು, ಡೀಸೆಲ್ ಆಗ್ಬೋದು. ಓಕೆ, ನಾನೀಗ ಇಲ್ಲಿ ಈ ಒಂದು ಸೀಮೆಎಣ್ಣೆ ದಹ್ಯ ವಸ್ತು ಅದಹ್ಯ ವಸ್ತು ಅಂತ ನೋಡೋಣ. ಅದಕ್ಕೆ ಒಂದು ಕಟ್ಟಿಗೆ ಚೂರು ತಗೊಂಡ್ಬಿಟ್ಟು ಆ ಕಟ್ಟಿಗೆನ ಅದ್ತೀನಿ. ಕಟ್ಟಿಗೆನ ಅದ್ಬಿಟ್ಟು ಉರಿಸಿದ್ರೆ ಅದೇನಾಗುತ್ತೆ? ಉರಿಯುತ್ತೆ. ಹೌದಾ? ಉರಿಯುತ್ತಾನೆ. ಓಕೆ, ಹಾಗಾದ್ರೆ ಈ ಒಂದು ಸೀಮೆ ಎಣ್ಣೆ, ಪೆಟ್ರೋಲ್, ಡೀಸೆಲ್ ಇದು ಕೂಡ ಒಂದು ದಹ್ಯ ವಸ್ತುವಾಗಿದೆ. ನೆಕ್ಸ್ಟ್ ಬಟ್ಟೆ ಚೂರು. ಸೊ ಬಟ್ಟೆ ಚೂರು ಉರಿಸ್ತಾ ಇದ್ದೀನಿ, ಇದು ಉರಿಯುತ್ತೆ. ಆದ್ರೆ ಇದು ಒಂದು ದಹ್ಯ ವಸ್ತು. ನೆಕ್ಸ್ಟ್ ಒಣಗಿದ ಹುಲ್ಲು, ಇದು ಉರಿಸ್ತೀನಿ, ಇದು ಒತ್ತಿ ಉರಿಯುತ್ತೆ. ಹಾಗಾದ್ರೆ ಇದು ಒಂದು ದಹ್ಯ ವಸ್ತು. ನೆಕ್ಸ್ಟ್ ಕಾಗದ ಚೂರು, ಇದು ಕೂಡ ಉರಿಯುತ್ತೆ. ಹೌದಾ? ಇದು ಒಂದು ದಹ್ಯ ವಸ್ತು. ನೆಕ್ಸ್ಟ್ ಈ ಒಂದು ಇದ್ದಿಲು, ಇದು ಕೂಡ ಉರಿಸ್ತೀನಿ, ಇದು ನಿಧಾನವಾಗಿ ಉರಿಯುತ್ತೆ. ಹೌದಾ? ಇದು ಉರಿಯುತ್ತೆ. ಇದು ಕೂಡ ಒಂದು ದಹ್ಯ ವಸ್ತು. ಇದು ಚೆನ್ನಾಗಿ ಜೋರಾಗಿ ಉರಿಬೇಕಾದ್ರೆ ಪೆಟ್ರೋಲು, ಡೀಸೆಲ್, ಸೀಮೆಣ್ಣೆ ಎಲ್ಲ ಅದ್ದಿದಾಗ ಅವಾಗ ಏನಾಗ್ತದೆ? ಅದು ಜೋರಾಗಿ ಉರಿಯುತ್ತೆ ನೋಡಿ. ಹೌದಲ್ಲ? ಹೌದಲ್ಲ? ಇದು ಒಂದು ದಹ್ಯ ವಸ್ತು. ನಂತರ ಕಟ್ಟಿಗೆ, ಇದು ಕೂಡ ಒಂದು ದಹ್ಯ ವಸ್ತುವಾಗಿದೆ ನೋಡಿ, ಉರಿಯುತ್ತೆ.
ಉರಿತಾ ಇದೆಯಾ? ಸೊ ಇದು ಒಂದು ದಹ್ಯ ವಸ್ತು. ಸೊ ಹೀಗೆ ನಾವು ವಸ್ತುಗಳನ್ನ ದಹ್ಯ ವಸ್ತುಗಳು ಮತ್ತು ಅದಹ್ಯ ವಸ್ತುಗಳನ್ನು ವಿಂಗಡಿಸಬಹುದು. ಹೇಗೆ? ಅದು ಉರಿದ್ರೆ ಅದು ದಹ್ಯ ವಸ್ತು, ಉರಿದೇ ಇದ್ರೆ ಅದಹ್ಯ ವಸ್ತು. ಹೀಗೆ ನಾವು ಇಲ್ಲಿ ಇವು ದಹ್ಯ ಅದಹ್ಯ ವಸ್ತುಗಳು, ಇವು ಎಲ್ಲವೂ ದಹ್ಯ ವಸ್ತುಗಳನ್ನು ಬಿಟ್ಟು ವಿಂಗಡಣೆ ಮಾಡಬಹುದಾಗಿದೆ. ಓಕೆನಾ? ಧನ್ಯವಾದಗಳು.